ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನೋಡಿ, ಈ ಥರ ಬ್ಲೌಸ್ ಪೀಸ್ಗಳು ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸೊ ನಾವು ಹೆಣ್ಮಕ್ಳು ಬೇರೆಯವ್ರ ಮನೆಗೆ ಹೋದಾಗ ಅರಶಿನ ಕುಂಕುಮ ಕೊಟ್ಟಾಗ ಬ್ಲೌಸ್ ಪೀಸ್ ಕೂಡ ಕೊಟ್ಟಿರ್ತಾರೆ. ಸೊ ಅದು ಬ್ಲೌಸ್ ಹೊಲಿಸ್ಕೊಳ್ಳೋದಕ್ಕೂ ಬರೋದಿಲ್ಲ, ಹಾಗೆ ಲೈನಿಂಗ್ ಹಾಕ್ಕೊಳ್ಳೋದಕ್ಕೂ ಕೂಡ ಬರೋದಿಲ್ಲ. ಸೊ ಅಂಥ ಬ್ಲೌಸ್ ಪೀಸನ್ನು ನಾವೇನು ಮಾಡಿರ್ತೀವಿ, ಒಂದು ಮೂಲೆಗೆ ಇಟ್ಬಿಟ್ಟಿರ್ತೀವಿ. ಸೊ ಆ ಥರ ಮೂಲೆಗೆ ಬಿಸಾಕೋ ಬದಲು ಇದರಿಂದ ನಾವು ರೀಯೂಸ್ ಮಾಡಿಕೊಂಡು ಸುಂದರವಾದ ಡೋರ್ ಮ್ಯಾಟನ್ನು ಹಾಕ್ಕೊಳ್ಬೋದು. ಸೊ ಯಾವ ರೀತಿ ಈ ಡೋರ್ ಮ್ಯಾಟ್ ಹಾಕೋದು ಅಂತ ತೋರಿಸ್ತೀನಿ. ಅದು ಬ್ಲೌಸ್ ಪೀಸ್ನಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸೊ ನೋಡಿ, ಈ ಥರ ಬ್ಲೌಸ್ ಪೀಸನ್ನು ಓಪನ್ ಮಾಡ್ಕೊಂಡ್ಬಿಟ್ಟು ನಾನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಇಂಚಷ್ಟು. ಸೊ ಇದು ದಾರ ಥರ ಕಟ್ ಮಾಡ್ಕೊಳ್ಬೇಕು. ಸೊ ನಮಗೆ ಸ್ವಲ್ಪ ಬಟ್ಟೆ ಬೇಕು ಕಟ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಈ ಥರ ಅದೇ ಬ್ಲೌಸ್ ಪೀಸಲ್ಲೇ ದಾರ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಪೀಸ್ ಆದರೆ ಸಾಕು. ಸೊ ನೋಡಿ, ನಾನು ಇಷ್ಟು ಬಟ್ಟೆನಲ್ಲೇ ಎರಡು ಪೀಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಸೈಡಿಗೆ ಎತ್ತಿಟ್ಕೊಳ್ತೀನಿ, ಏನಕ್ಕೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಸೊ ಇವಾಗ ಬ್ಲೌಸ್ ಪೀಸಲ್ಲಿ ಎರಡು ಹತ್ರ ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ಈಕ್ವಲ್ಲಾಗಿ. ಸೊ ನಾವು ಇದನ್ನು ಈ ಥರ ಕಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಕಟ್ ಮಾಡಿಬಿಟ್ಟು ಕೈಯಿಂದ ಈ ಥರ ಅರ್ದ್ರೆ ಬರುತ್ತೆ. ಸೊ ನೋಡಿ, ಲಾಸ್ಟಲ್ಲಿ ಫುಲ್ಲು ಕಟ್ ಮಾಡ್ಕೊಳ್ಬಾರ್ದು, ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಈಕ್ವಲಾಗಿ ಈ ಥರ ಜೋಡಿಸ್ಕೊಂಡ್ಬಿಟ್ಟು ನೋಡಿ, ನಾವು ಬಟ್ಟೆನ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ವಿ ಅಲ್ವಾ, ಸೊ ಅದರಲ್ಲಿ ಒಂದು ಬಟ್ಟೆನ ಈ ಥರ ಕಟ್ಕೊಳ್ತಾ ಇದ್ದೀನಿ. ಸೊ ಈ ಥರ ಕಟ್ಕೊಳ್ಬೇಕು. ಅಂದರೆ ನಮಗೆ ಜಡೆ ಎಣೆಯೋದಕ್ಕೆ ಗ್ರಿಪ್ ಸಿಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಕಟ್ಬಿಟ್ಟು ಜಡೆ ಎಣ್ಕೊಳ್ಬೇಕು. ಸೊ ಇವಾಗ ನಾವು ನಾರ್ಮಲಾಗಿ ಜಡೆ ಹಾಕ್ಕೊಳ್ತೀವಿ ಅಲ್ವಾ, ಅದೇ ರೀತಿ ಈ ಬ್ಲೌಸ್ ಪೀಸಲ್ಲೂ ಕೂಡ ಜಡೆ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಜಡೆನ ಹಾಕ್ಕೊಂಡಿದ್ದೀನಿ ನಾನು. ಫುಲ್ಲು ಟೈಟಾಗಿ ಹಾಕ್ಕೊಳ್ಬೇಡಿ, ಸ್ವಲ್ಪ ಲೂಸಾಗೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಮ್ಯಾಟು. ಸೊ ನೋಡಿ, ಲಾಸ್ಟಲ್ಲಿ ಈ ಥರ ಜಡೆ ಎಲ್ಲ ಹಾಕ್ಕೊಂಡಾದಮೇಲೆ ಸೊ ಇನ್ನೊಂದು ಬಟ್ಟೆನ ಕಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಸೊ ಅದರಿಂದ ಈ ಥರ ಕಟ್ಕೊಳ್ಬೇಕು. ಸೊ ನೋಡಿ, ಈ ಥರ ಕಟ್ಕೊಂಡು ಇಟ್ಕೊಳ್ಬೇಕು. ಸೊ ನಾವು ಎಲ್ಲ ಬ್ಲೌಸ್ ಪೀಸನ್ನು ಕೂಡ ಇದೇ ರೀತಿ ಜಡೆ ಹಾಕ್ಕೊಂಡ್ಬಿಟ್ಟು ಇಟ್ಕೊಳ್ಬೇಕಾಗುತ್ತೆ. ಸೊ ಒಂದು ಹತ್ತು ಬ್ಲೌಸ್ ಪೀಸ್ ಆದರೆ ಒಂದು ಸೂಪರ್ ಆಗಿರೋ ಡೋರ್ ಮ್ಯಾಟ್ ರೆಡಿ ಆಗುತ್ತೆ. ಸೊ ನೋಡಿ, ಈ ಥರ ಜಡೆ ಹಾಕ್ಕೊಂಡ್ಬಿಟ್ಟು ಗಂಟು ಹಾಕ್ಕೊಂಡ್ಮೇಲೆ ಎಕ್ಸ್ಟ್ರಾ ಬಂದಿರುತ್ತೆ ಅಲ್ವಾ ಬಟ್ಟೆನ, ಸೊ ಈಕ್ವಲ್ ಆಗಿ ಕಟ್ ಮಾಡ್ಕೊಳ್ಬೇಕು. ಸೊ ನೋಡಿ, ನಾನು ಎಲ್ಲ ಬ್ಲೌಸ್ಗಳಿಗೂ ಇದೇ ರೀತಿ ಜಡೆ ಹಾಕ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಸೊ ನಾನಿಲ್ಲೊಂದು ಹನ್ನೆರಡು ಬ್ಲೌಸ್ ಪೀಸ್ನಿಂದ ಈ ಥರ ಜಡೆ ಹಾಕ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದನ್ನು ಇವಾಗ ಜೋಡಿಸ್ಕೊಳ್ಬೇಕು ಸಮನಾಗಿ. ಸೊ ನೋಡಿ, ಈ ಥರ ನಾನು ಜೋಡಿಸ್ಕೊಳ್ತಾ ಇದ್ದೀನಿ ಅಲ್ವಾ, ಅದೇ ರೀತಿ ಜೋಡಿಸ್ಕೊಳ್ಬೇಕು. ತುಂಬ ಸುಲಭವಾಗಿ ಈ ಮ್ಯಾಟನ್ನು ರೆಡಿ ಮಾಡ್ಕೊಳ್ಬೋದು. ಸೊ ಟೈಮು ಕೂಡ ಜಾಸ್ತಿ ತಗೊಳ್ಳೋದಿಲ್ಲ. ಸೊ ಜಡೆ ಹಾಕೋದೊಂದು ಸ್ವಲ್ಪ ಲೇಟ್ ಆಗುತ್ತೆ, ಅಷ್ಟು ಬಿಟ್ಟರೆ ತುಂಬ ಸುಲಭವಾಗಿ ಈ ಮ್ಯಾಟನ್ನು ರೆಡಿ ಮಾಡ್ಕೊಳ್ಬೋದು ನೋಡಿ. ಸೊ ನೋಡಿ, ಈ ಥರ ಜೋಡಿಸ್ಕೊಂಡ್ಬಿಟ್ಟು ಈಕ್ವಲ್ ಆಗಿ ನಾವು ಒಂದು ಸೂಜಿ ದಾರದಿಂದ ಹೊಲಿಗೆನ ಹಾಕ್ಕೊಳ್ಬೇಕಾಗುತ್ತೆ. ಸೊ ನಾವೇನು ಜಡೆನ ಎಣ್ಕೊಂಡಿರ್ತೀವಿ ಅಲ್ವಾ, ಜಡೆ ಮಧ್ಯಕ್ಕೆ ಸೂಜಿನ ತೂರಿಸ್ಬಿಟ್ಟು ಹೊಲಿಗೆನ ಹಾಕ್ಕೊಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಹೊಲಿಗೆ ಹಾಕಿರೋದು ಕೂಡ ಕಾಣಿಸೋದಿಲ್ಲ. ಸೊ ಇದೇ ರೀತಿ ಫುಲ್ಲು ಮ್ಯಾಟ್ ಫುಲ್ಲು ಹಾಕ್ಕೊಂಡು ಬರಬೇಕು ಹೊಲಿಗೆನ. ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಭಾಳ ದಿನ. ಸೊ ನಾವು ಯಾರಾದರೂ ಮನೆಗೆ ಹೋದಾಗ ಹೆಣ್ಮಕ್ಳಿಗೆ ಅರಶಿನ ಕುಂಕುಮ ಕೊಡ್ತಾರೆ ಅಲ್ವಾ, ಆವಾಗ ಬ್ಲೌಸ್ ಪೀಸನ್ನು ಕೂಡ ಕೊಡ್ತಾರೆ. ಸೊ ಮೊಬೈಲ್ ಬ್ಲೌಸ್ ಪೀಸ್ ಅಂತ ಪಾಕೆಟ್ ಒಳಗಡೆ ಕೊಡ್ತಾರೆ ಅಲ್ವಾ, ಅಂಥ ಬ್ಲೌಸ್ ಪೀಸು ನಮಗೆ ಬ್ಲೌಸ್ ಹೊಲಿಸ್ಕೊಳ್ಳೋದಕ್ಕೂ ಬರೋದಿಲ್ಲ ಅಥವಾ ಲೈನಿಂಗ್ ಹಾಕೋಕ್ಕೂ ಕೂಡ ಬರೋದಿಲ್ಲ. ಸೊ ಅಂಥ ಬ್ಲೌಸ್ ಪೀಸ್ನ ನಾವು ತೊಗೊಂಡು ಬಂದುಬಿಟ್ಟು ಮೂಲೆಗೆ ಎಸ್ದು ಬಿಡ್ತೀವಿ ಅಲ್ವಾ. ಸೊ ಆ ಥರ ಮೂಲೆಗೆ ಬಿಸಾಕೋ ಬದಲು ಈ ರೀತಿ ಡೋರ್ ಮ್ಯಾಟನ್ನು ಮಾಡ್ಕೊಳ್ಬೋದು ನೋಡಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಿಮಗೆ ಈ ಥರ ಶೇಪ್ ಆದರೂ ಮಾಡ್ಕೊಳ್ಬೋದು ಅಥವಾ ರೌಂಡ್ ಶೇಪಲ್ಲೂ ಕೂಡ ಮಾಡ್ಕೊಳ್ಬೋದು. ಈ ಥರ ಬ್ಲೌಸ್ ಪೀಸಲ್ಲಿ ಈ ಶೇಪು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ನಾನು ಇಡೀ ಮ್ಯಾಟ್ ಫುಲ್ಲು ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ. ಈಗ ಲಾಸ್ಟ್ ಎಡ್ಜಲ್ಲಿ ಹೊಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಈ ಥರ ಟೈಟಾಗಿ ಹೊಲಿಗೆನ ಹಾಕ್ಕೊಂಡು ಬರಬೇಕು. ಆವಾಗ ಮ್ಯಾಟು ಬೇಗ ಹೊಲಿಗೆ ಬಿಚ್ಕೊಳ್ಳೋದಿಲ್ಲ, ಹಾಗೆ ಭಾಳ ದಿನ ಬಾಳಿಕೆ ಬರುತ್ತೆ. ಸೊ ನೋಡಿ, ಈ ಥರ ಲಾಸ್ಟಲ್ಲಿ ಈ ಥರ ಎಡ್ಜಸ್ ಏನಿದೆ ಆ ಎಡ್ಜಸ್ಗೆ ಈ ಥರ ಸುತ್ತು ಬಿಟ್ಟು ಹೊಲಿಗೆನ ಹಾಕ್ಕೊಳ್ಬೇಕು. ಆವಾಗ ಗುತ್ತವಾಗಿ ಟೈಟಾಗಿ ಇರುತ್ತೆ ಮ್ಯಾಟು. ಸೊ ಹೊಲಿಗೆ ಎಲ್ಲೂ ಬಿಚ್ಕೊಳ್ಳೋದಿಲ್ಲ. ಸೊ ನೋಡಿ, ಈ ಥರ ಸುತ್ತು ಬಿಟ್ಟು ಹೊಲಿಗೆನ ಹಾಕ್ಕೊಳ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಈ ಥರ ಹೊಲಿಗೆನ ಹಾಕ್ಕೊಂಡು ಬರಬೇಕು. ಸೊ ಎರಡೂ ಸೈಡೂ ಇದೇ ರೀತಿಯೇ ಹೊಲಿಗೆ ಹಾಕ್ಕೊಳ್ಬೇಕು ಸುತ್ತಬಿಟ್ಟು. ಸೊ ಆವಾಗ ಮ್ಯಾಟು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಈ ಸೈಡು ಕೂಡ ಅದೇ ರೀತಿ ಹೊಲಿಗೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಡೆನ ಲೂಸಾಗಿ ಹಾಕ್ಕೊಂಡ್ರೆ ಸಾಕು, ತುಂಬ ಈಸಿಯಾಗಿ ಹೊಲಿಗೆನ ಹಾಕ್ಕೊಳ್ಬೋದು. ಸೊ ನೋಡಿ, ಈ ಥರ ಸುತ್ತಬಿಟ್ಟು ಹೊಲಿಗೆನ ಹಾಕ್ಕೊಳ್ಳೋದ್ರಿಂದ ಮ್ಯಾಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಥರ ಗಂಟು ಹಾಕ್ಕೊಳ್ಬೇಕು. ಲಾಸ್ಟಲ್ಲಿ ಒಂದು ಮೂರು ನಾಲ್ಕು ಗಂಟು ಟೈಟಾಗಿ ಹಾಕ್ಕೊಳ್ಬೇಕು. ಆವಾಗ ದಾರ ಎಲ್ಲೂ ಬಿಚ್ಕೊಳ್ಳೋದಿಲ್ಲ. ಸೊ ಹೊಲಿಗೆ ಕೂಡ ಟೈಟಾಗಿರುತ್ತೆ ಅಲ್ವಾ, ನಾವು ಎಷ್ಟು ಸತಿ ಬೇಕಾದರೂ ವಾಶ್ ಮಾಡ್ಬೋದು. ಸೊ ನೋಡಿ, ಮ್ಯಾಟ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ಈ ಲಾಸ್ಟಲ್ಲಿ ಎಕ್ಸ್ಟ್ರಾ ಬಟ್ಟೆಗಳೇನಿದೆ ಈಕ್ವಲಾಗಿ ಕಟ್ ಮಾಡ್ಕೊಳ್ಬೇಕು. ಸೊ ನೋಡಿ, ನಾನು ಈಕ್ವಲಾಗಿ ಕಟ್ ಮಾಡಿಕೊಂಡು ಬಂದಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ತುಂಬಾ ಚೆನ್ನಾಗಿ ಮ್ಯಾಟ್ ರೆಡಿಯಾಗಿದೆ. ಸೊ ನೋಡಿ, ನಾವು ವಾಶ್ ಮಾಡಬೇಕಾದ್ರೆ ಬ್ರಷ್ ಹಾಕಿ ಕೂಡ ಉಜ್ಬೋದು, ಹೊಲಿಗೆಗಳು ಕಿತ್ಕೊಂಡೋಗೋದಿಲ್ಲ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ ಮ್ಯಾಟು. ಸೊ ನಿಮ್ಮ ಮನೆಯಲ್ಲೂ ಇದೇ ರೀತಿ ಬ್ಲೌಸ್ ಪೀಸ್ಗಳೇನಾದರೂ ಇತ್ತು ಅಂತಂದರೆ ಇದೇ ರೀತಿ ಡೋರ್ ಮ್ಯಾಟನ್ನು ರೆಡಿ ಮಾಡ್ಕೊಳ್ಳಿ. ಸೊ ಈ ಶೇಪು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸ್ ಪೀಸ್ಗೆ, ತುಂಬ ಈಸಿಯಾಗಿ ಈ ಥರ ಡೋರ್ ಮ್ಯಾಟನ್ನು ಮಾಡ್ಕೊಳ್ಬೋದು. ಸೊ ನೋಡಿದ್ರಿ ಅಲ್ವಾ, ವೇಸ್ಟ್ ಬ್ಲೌಸ್ ಪೀಸ್ಗಳಿಂದ ಈ ಸುಂದರವಾದ ಡೋರ್ ಮ್ಯಾಟನ್ನು ಎಷ್ಟು ಸುಲಭವಾಗಿ ಹಾಕ್ಕೊಳ್ಬೋದು ಅಂತ. ಸೊ ನಿಮಗೆ ಈ ಡೋರ್ ಮ್ಯಾಟ್ ಹಾಕೋ ವಿಧಾನ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮ್ಲೀಸ್ಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ಕೂಡ ಟ್ರೈ ಮಾಡಿಬಿಟ್ಟು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you for watching.